ನಿಮ್ಮ ಜೀವನವನ್ನು ಬದಲಾಯಿಸಲು 52 ಅಭ್ಯಾಸಗಳು. ಪ್ರತಿ ವಾರ ಇತ್ತೀಚಿನ ಸಲಹೆಗಳನ್ನು Happiest Health ನಲ್ಲಿ ಮಾತ್ರ ಪಡೆಯಿರಿ. ಈ ಸರಳ ಹಂತಗಳನ್ನು ನಿಮ್ಮ ದೈನಂದಿನ ದಿನಚರಿಯಲ್ಲಿ ಸೇರಿಸಿ ಮತ್ತು ಒಂದು ವರ್ಷದೊಳಗೆ ನಿಮ್ಮಲ್ಲಿ ಆರೋಗ್ಯಕರ ಬದಲಾವಣೆಗಳನ್ನು ನೋಡಿ. ಅಭ್ಯಾಸ 12: ಆರೋಗ್ಯಕರ ಚಟ್ನಿ ತಯಾರಿಸುವ ವಿಧಾನ. ನಿಮ್ಮ ನೆಚ್ಚಿನ ಚಟ್ನಿಯನ್ನ ಆರೋಗ್ಯಕರವಾಗಿ ತಯಾರಿಸುವುದು ಹೇಗೆ? ವಿವಿಧ ಆಹಾರಗಳ ಜೊತೆ ಸೇವಿಸುವ ಚಟ್ನಿ ಆಹಾರದ ಪೌಷ್ಟಿಕಾಂಶದ ಮೌಲ್ಯವನ್ನು ಹೆಚ್ಚಿಸುತ್ತದೆ, ಜೀರ್ಣಕ್ರಿಯೆಗೆ ಸಹಾಯ ಮಾಡುತ್ತದೆ ಮತ್ತು ಹಸಿವನ್ನ ಉತ್ತೇಜಿಸುತ್ತದೆ. ಹಣ್ಣುಗಳು, ತರಕಾರಿಗಳು, ಸೊಪ್ಪುಗಳು ಮತ್ತು ಮಸಾಲೆಯಂತಹ ಚಟ್ನಿಗಳಲ್ಲಿನ ವೈವಿಧ್ಯಮಯ ಪದಾರ್ಥಗಳು ಹಲವಾರು ಆರೋಗ್ಯಕರ ಪ್ರಯೋಜನಗಳನ್ನು ನೀಡುತ್ತವೆ. ಸಾಮಾನ್ಯವಾಗಿ ಬಳಸುವ ಪದಾರ್ಥಗಳೊಂದಿಗೆ ಸುಲಭವಾಗಿ ಮಾಡಬಹುದಾದ ಚಟ್ನಿಯ ಪಾಕವಿಧಾನ ಇಲ್ಲಿದೆ. ಪದಾರ್ಥಗಳು ಮತ್ತು ಪ್ರಮಾಣ: ತಾಜಾ ತುರಿದ ತೆಂಗಿನಕಾಯಿ 1 ಕಪ್, ಕಡಲೆಕಾಯಿ ಅರ್ಧ ಕಪ್, ಎಳ್ಳು ಅರ್ಧ ಕಪ್, ಒಣ ಕೆಂಪು ಮೆಣಸಿನಕಾಯಿಗಳು 2ರಿಂದ 3, ಜೀರಿಗೆ 1 ಚಮಚ, ಕೊತ್ತಂಬರಿ ಬೀಜಗಳು 1 ಟೀ ಚಮಚ, ಬೆಳ್ಳುಳ್ಳಿ 4ರಿಂದ 5 ಎಸಳುಗಳು, ಶುಂಠಿ 1 ಇಂಚಿನ ತುಂಡು, ತುರಿದ ಹಸಿಮಾವು ಅಥವಾ ಹುಣಸೆ ಹಣ್ಣಿನ ಪೇಸ್ಟ್ ಒಂದು ಸಣ್ಣ ಪ್ರಮಾಣ ಅಥವಾ 1 ಟೇಬಲ್ ಚಮಚ, ಉಪ್ಪು ರುಚಿಗೆ ತಕ್ಕಷ್ಟು. ಅಗತ್ಯವಿದ್ದರೆ 1 ಚಮಚ ಬೆಲ್ಲ ಸೇರಿಸಿ. ತಯಾರಿಸುವ ವಿಧಾನ. ಹಂತ 1: ಮಸಾಲೆ ಮಿಶ್ರಣವನ್ನ ತಯಾರಿಸಿ. ಒಂದು ಪ್ಯಾನ್ನಲ್ಲಿ ಎಣ್ಣೆ ಅಥವಾ ತುಪ್ಪವನ್ನು ಹಾಕಿ ಕಡಲೆಕಾಯಿ ಮತ್ತು ಎಳ್ಳನ್ನ ತಿಳಿ ಕಂದು ಬಣ್ಣ ಬರುವವರೆಗೆ ಹುರಿಯಿರಿ. ಒಣಗಿದ ಕೆಂಪು ಮೆಣಸಿನಕಾಯಿ, ಜೀರಿಗೆ, ಕೊತ್ತಂಬರಿ ಬೀಜಗಳು ಮತ್ತು ಬೆಳ್ಳುಳ್ಳಿ ಎಸಳುಗಳನ್ನು ಸೇರಿಸಿ. ಮಸಾಲೆಗಳು ಪರಿಮಳ ಬರುವವರೆಗೆ ಮತ್ತು ಬೆಳ್ಳುಳ್ಳಿ ಸ್ವಲ್ಪ ಕಂದು ಬಣ್ಣ ಬರುವವರೆಗೆ ಹುರಿಯಿರಿ. ಹಂತ 2: ತಾಜಾ ಪದಾರ್ಥಗಳನ್ನು ಸೇರಿಸಿ. ತುರಿದ ತೆಂಗಿನಕಾಯಿ ಸೇರಿಸಿ 1 ನಿಮಿಷ ಹುರಿಯಿರಿ. ಸಿಪ್ಪೆ ಸುಲಿದ ಮತ್ತು ತುರಿದ ಹಸಿ ಮಾವಿನಕಾಯಿ ಅಥವಾ ಹುಣಸೆಹಣ್ಣಿನ ಪೇಸ್ಟನ್ನು ಮೃದುವಾಗುವವರೆಗೆ ಬೇಯಿಸಿ. ಕೊತ್ತಂಬರಿ ಸೊಪ್ಪು ಅಥವಾ ನಿಮ್ಮ ಆಯ್ಕೆಯ ಔಷಧೀಯ ಗಿಡಮೂಲಿಕೆಗಳನ್ನು ಸೇರಿಸಿ 1 ನಿಮಿಷ ಹುರಿಯಿರಿ. ಹಂತ 3: ಇದನ್ನ ರುಬ್ಬಿಕೊಳ್ಳುವುದು. ಮಿಶ್ರಣವನ್ನ ತಣ್ಣಗಾಗಲು ಬಿಡಿ ಮತ್ತು ಬ್ಲೆಂಡರ್ ಅಥವಾ ಮಿಕ್ಸಿ ಜಾರ್ಗೆ ಹಾಕಿ. ಉಪ್ಪು ಮತ್ತು ಬೆಲ್ಲವನ್ನ ಸೇರಿಸಿ ಮತ್ತು ನಯವಾಗಿ ಪೇಸ್ಟ್ ಆಗಿ ತಯಾರಿಸಿಕೊಳ್ಳಿ. ಅಗತ್ಯವಿದ್ದಷ್ಟು ನೀರನ್ನ ಸೇರಿಸಿ. ಹಂತ 4: ಒಗ್ಗರಣೆ. ರುಚಿಯನ್ನ ಹೆಚ್ಚಿಸಲು ಸಣ್ಣ ಬಾಣಲೆ ಅಥವಾ ಮಸಾಲೆ ಪ್ಯಾನ್ನಲ್ಲಿ 1 ಟೀ ಚಮಚ ಎಣ್ಣೆಯನ್ನ ಹಾಕಿ ಬಿಸಿ ಮಾಡಿ. ಸಾಸಿವೆ, ಒಣಗಿದ ಕೆಂಪು ಮೆಣಸಿನಕಾಯಿ ಮತ್ತು ಕರಿಬೇವನ್ನ ಸೇರಿಸಿ. ಸಾಸಿವೆ ಸಿಡಿಯುವವರೆಗೆ ಹುರಿಯಿರಿ. ಚಟ್ನಿ ಮೇಲೆ ಈ ಒಗ್ಗರಣೆಯನ್ನ ಹಾಕಿ ಹಾಗೂ ಚೆನ್ನಾಗಿ ಮಿಶ್ರಣ ಮಾಡಿ. ಚಟ್ನಿಯನ್ನ ಸರ್ವಿಂಗ್ ಬೌಲ್ಗೆ ವರ್ಗಾಯಿಸಿ ಮತ್ತು ತಾಜಾ ತಿಂಡಿ ಅಥವಾ ಸೈಡ್ ಡಿಶ್ ಆಗಿ ಬಡಿಸಿ. ಗಮನಿಸಿ, ಈ ವಿಧಾನದಲ್ಲಿ ತಯಾರಿಸಿದ ಚಟ್ನಿಯನ್ನ ಫ್ರಿಜ್ಜಿನಲ್ಲಿ ಕೆಲವು ದಿನಗಳವರೆಗೆ ಸಂಗ್ರಹಿಸಿ ಇಡಬಹುದು. ಆದರೆ ಫ್ರೆಶ್ ಆಗಿ ಸವಿಯುವುದು ಉತ್ತಮ. ಮಸಾಲೆ ಮತ್ತು ಸಿಹಿಯನ್ನ ನಿಮ್ಮ ರುಚಿಗೆ ತಕ್ಕಷ್ಟು ಹೊಂದಿಸಿಕೊಳ್ಳಿ. ನೀವು ಸೇರಿಸಬಹುದಾದದ್ದು ಪಾಲಕ್ ಎಲೆಗಳು, ಮೊರಿಂಗಾ ಅಥವಾ ನುಗ್ಗೆ ಸೊಪ್ಪು, ಮೆಂತ್ಯ ಸೊಪ್ಪು, ಒಂದೆಲಗ ಎಲೆಗಳು, ಪುದೀನ ಅಥವಾ ದೊಡ್ಡಪತ್ರೆ.